ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಪರವಾಗಿಲ್ಲ, ನಾವು ನಿಂತ್ಕೊತೀವಿ, ನಮ್ಗೇನು ತೊಂದರೆ ಇಲ್ಲ.
ಎಲ್ಲ ಕವರ್ ಆಗ್ತಿದೆ.
ಹಾ.
ಕೃಷ್ಣಣ್ಣ, ನೀವು ಬಂದ್ಬಿಡಿ ಒಂದು ನಿಮಿಷ. ತೆಗಿತಾ ಇದ್ದಾರೆ ಅವ್ರ ಮೇಲೆ ತೋರ್ಸೋಣ.
ಜೀವನದಲ್ಲಿ ಅಂತ ಅವಕಾಶವನ್ನ ಕೈಬಿಟ್ಟು ರಾಷ್ಟ್ರೀಯ ಚಿಂತನೆಯ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೋಸ್ಕರ ತನ್ನ ಸರ್ವವನ್ನ ತ್ಯಾಗ ಮಾಡಿದರು. ಅವರು ಮದುವೆನೂ ಆಗದೆ ಅವರು ಸಂಘದ ಪ್ರಚಾರಕರಾಗಿ ಮಹಾರಾಷ್ಟ್ರ ಪೂನಾದಿಂದ ಸೀದಾ ಗುಜರಾತಿಗೆ ಹೊರಟೇ ಬಿಟ್ಟರು. ಅವರ ಸುದೀರ್ಘಾವಧಿಯ ಜೀವನವನ್ನ ಅವರು ಸಂಘದ ಕಾರ್ಯಚಟುವಟಿಕೆಯಲ್ಲಿ ಕಳೆದರು. ಅವರು ಆ, ಸಂಘದ ಕೆಲಸ ಮಾಡ್ತಾ ಗುಜರಾತಲ್ಲಿ ಇರಬೇಕಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳಿಗೆ ಎಲ್ಲ ಬಾಲಕರನ್ನ ಸೇರಿಸ್ತಾ ಇದ್ರು. ಆವಾಗ ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಿಯವರು, ಜಗತ್ತಿನ ಶ್ರೇಷ್ಠ ನಾಯಕ, ಅವರು ಎಂಟು ಒಂಬತ್ತು ವರ್ಷದ ಬಾಲಕ, ಅವರನ್ನ ಕೈಯಲ್ಲಿ ಹಿಡಿದುಕೊಂಡು ಬಂದು ಸಂಘದ ಶಾಖೆಗೆ ಸೇರಿಸಿ ಸಂಸ್ಕಾರ ಕೊಟ್ಟದ್ದು ಯಾರು ಅಂತ ಹೇಳಿದ್ರೆ ಮಾನನೀಯ ಲಕ್ಷ್ಮಣರಾವ್ ಇನಾಮದಾರ್. ನೀವು ಕೇಳಬಹುದು, ಇದನ್ನು ಯಾರು ಹೇಳಿದ್ರು? ಇದನ್ನು ಸ್ವತಃ ನರೇಂದ್ರ ಮೋದಿಯವರೇ ಎರಡು ಸಾವಿರದ ಹದಿನೇಳನೇ ಇಸ್ವಿ, ಅಂದ್ರೆ ಅವರು ಹುಟ್ಟಿದ ಯಾವಾಗ ಲಕ್ಷ್ಮಣರಾವ್ ಇನಾಮದಾರ್ ಅವರು? ಸಾವಿರದ ಒಂಬೈನೂರ ಹದಿನೇಳು ಋಷಿ ಪಂಚಮಿಯ ದಿನ. ಬಹುಶಃ ಅವರ ಜನ್ಮ ನಕ್ಷತ್ರ ಋಷಿ ಪಂಚಮಿ. ಋಷಿ ಸದೃಶವಾದ ಬದುಕನ್ನ ಬದುಕಿದ್ರು. ಋಷಿ ಸದೃಶವಾದ ಬದುಕು ಅಂತ ಗೊತ್ತಿದೆ. ಇಡೀ ಸಮಾಜಕ್ಕೋಸ್ಕರವೇ ಅವರ ಜೀವನವನ್ನ ಸಮರ್ಪಣೆ ಮಾಡಿ ಅವರು ಬದುಕಿದ್ರು. ಅವರು ಈವರೆಗೆ ಕರ್ನಾಟಕದಿಂದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದವರು ರಮೇಶ್ ವೈದ್ಯರು ಅವರೇ. ಎರಡು ಸಾವಿರದ ಹದಿನೇಳರಲ್ಲಿ ನವದೆಹಲಿಯಲ್ಲಿ ಕಾರ್ಯಕ್ರಮ ಆಗುವಾಗ ಈ ರೀತಿ ಸಾವಿರಾರು ಜನ ಸೇರಿದ್ರು. ನರೇಂದ್ರ ಮೋದಿಜಿಯವರು ಲಕ್ಷ್ಮಣ್ ರಾವ್ ಇನಾಮದಾರ್ ಅವರ ದೊಡ್ಡ ಭಾವಚಿತ್ರ, ಈಗ ನಾವು ಚಿಕ್ಕದಿಟ್ಟಿದ್ವಿ, ಅವರು ಹೇಳಿದ ಮೊದಲ ಮಾತು ಏನಂತ ಹೇಳಿದ್ರೆ, ನಿಮ್ಮ ಸಂಸ್ಥಾಪಕರು ಸಕಾರ ಭಾರತಿಗೆ ಬಿನಾ ಸಂಸ್ಕಾರ ನಹಿ ಸಕಾರ ಹೇಳ್ತಾರೆ, ಆದ್ರೆ ನನ್ನ ಬದುಕಿನಲ್ಲಿ ಬಾಲಕ ಇರುವಾಗ ನನಗೆ ಸಂಸ್ಕಾರ ಕೊಟ್ಟವರು ನಿಮ್ಮ ಸಂಸ್ಥಾಪಕರು ಅಂತ ಆಗ ಹೇಳಿದ್ರು. ಆಗ ಎಲ್ರಿಗೂ ಗೊತ್ತಾಯ್ತು, ಲಕ್ಷ್ಮಣರಾವ್ ಇನಾಮದಾರ್ ಅವರು ಪ್ರಚಾರಕರಾಗಿ ನಮ್ಮ ನರೇಂದ್ರ ಮೋದಿಯವರು ಬಾಲಕರಾಗಿರುವಾಗ ಅವರಿಗೆ ಸಂಘದ ಸಂಸ್ಕಾರ ಕೊಟ್ಟವರು ಅವರು. ಇವತ್ತು ಅವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಅವರು ಲಕ್ಷ್ಮಣರಾವ್ ಇನಾಮದಾರ್. ಅವರ ಜೀವನದ ಬಗ್ಗೆ ಸ್ವಲ್ಪ ತಿಳಿಯುವುದಾದ್ರೆ, ಅವರು ಸಾವಿರದ ಒಂಬೈನೂರ ಅವರು ಎಷ್ಟು ದೊಡ್ಡ ಮಟ್ಟಕ್ಕೆ ಇರಬಹುದು, ಎಷ್ಟು ದೊಡ್ಡ ಸಂಪಾದನೆ ಮಾಡಬಹುದು ಅಂತ ನಮ್ಗೆ ಗೊತ್ತಿದೆ. ಈಗಿನ ನಮ್ಮ ಸುತ್ತಮುತ್ತದ ವಕೀಲರೇ ಬಹಳ ಸಂಪಾದನೆ ಮಾಡ್ತಾರೆ ಅಂತ. ಸುದೀರ್ಘವಾಗಿ ದೇಶವನ್ನು ಆಡಳಿತ ನಡೆಸಿದಂತಹ ಇಂದಿರಾ ಗಾಂಧಿಯವರ ಮನಸ್ಸಿನಲ್ಲಿ ಬಂತು, ನಾನೇ ಶ್ರೇಷ್ಠ ಅಂತ ಹೇಳಿ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬದಿಗೆ ಹಾಕಿ ತುರ್ತು ಪರಿಸ್ಥಿತಿಯನ್ನ ದೇಶಕ್ಕೆ ಘೋಷಿ ಘೋಷಿಸಿದ್ರು. ಯಾರೂ ಸರ್ಕಾರದ ವಿರುದ್ಧ ಮಾತಾಡುವಾಗಿಲ್ಲ, ಯಾವ ಪತ್ರಿಕೆಯಲ್ಲೂ ಸರ್ಕಾರದ ವಿರುದ್ಧ ಬರೆಯುವಾಗಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೆಲ್ಲ ಮೊಟಕುಗೊಳಿಸಿ ಎಲ್ಲಾ ರಾಜಕೀಯ ನಾಯಕರನ್ನ, ಸಾಂಸ್ಕೃತಿಕ ನಾಯಕರನ್ನ ಎಲ್ಲರನ್ನ ಕೂಡ ಜೈಲಿಗೆ ಹಾಕ್ತಾ ಹೋದ್ರು. ಪೂನಾದಲ್ಲಿ ಕೂಡ ಬಹಳಷ್ಟು ಜನ ಪ್ರಚಾರಕರನ್ನ, ಸಂಘದ ಕಾರ್ಯಕರ್ತರನ್ನ ಎಲ್ಲ ಜೈಲಿಗೆ ಹಾಕುವಾಗ ಲಕ್ಷ್ಮಣರಾವ್ ಇನಾಮದಾರ್ ಕೂಡ ಜೈಲಿಗೆ ತಳ್ಳಲ್ಪಟ್ಟರು. ಮುಂದಿನ ಹದಿನೆಂಟು ತಿಂಗಳುಗಳ ಕಾಲ ಅವರು ಪೂನಾದ ಜೈಲಲ್ಲಿರುವಾಗ ಅವರು ಯೋಚನೆ ಮಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ, ನಮ್ಗೆ ಗೊತ್ತಿದೆ. ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ರಾಜಕೀಯವಾಗಿ ಜನಸಂಘ ಇರ್ಬೋದು, ಆ ಕಾಲದಲ್ಲಿ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ವನವಾಸಿ ಕಲ್ಯಾಣ ಇರ್ಬೋದು, ಬಹಳಷ್ಟು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಆದರೆ ಸಹಕಾರಿ ವ್ಯವಸ್ಥೆ ಎನ್ನುವಂಥದ್ದು ನೂರ ನಲವತ್ತೈದು ಕೋಟಿ ಜನರಲ್ಲಿ ಮೂವತ್ತು ಕೋಟಿ ಜನ ಇವತ್ತು ಸಹಕಾರಿ ವ್ಯವಸ್ಥೆಯ ಸದಸ್ಯರು. ಇಂತಹ ದೊಡ್ಡ ಒಂದು ಸಮುದಾಯಕ್ಕೆ ಒಂದು ಏನಾದ್ರೂ ಒಂದು ಸುಧಾರಣೆ ತರಬೇಕು, ಬದಲಾವಣೆ ತರಬೇಕು ಅಂತ ಹೇಳಿ ಯೋಚನೆ ಮಾಡಿ ಅವರು ಜೈಲಿನಿಂದ ಹೊರಗೆ ಬಂದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಸೆಪ್ಟೆಂಬರ್ ಹದಿನೈದು ಅನಂತ ಚತುರ್ದಶಿಯ ದಿವಸ ಪೂನಾದಲ್ಲಿ ಒಂದು ಏಳೆಂಟು ಜನ ಸಾಮಾಜಿಕ ನಾಯಕರನ್ನ ಸೇರಿಸಿ ಮಾಧವ ಗೋಡ್ಬೋಲೆ ಅನ್ನುವಂತಹ ಸಾಮಾಜಿಕ ನ್ಯಾಯಕರ ನಾಯಕರನ್ನ ನೇತೃತ್ವದಲ್ಲಿ ಇದೇ ರೀತಿ ಜ್ಯೋತಿ ಪ್ರಜ್ವಲನ ಮಾಡಿ ಪೂನಾದಲ್ಲಿ ನಮ್ಮ ಸಹಕಾರ ಭಾರತಿಗೆ ಚಾಲನೆಯನ್ನು ನೀಡಿದರು.